ಹಲೋ, ನಮಸ್ತೆ, good evening. Welcome back to my SR education channel. ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ and welcome all of you. Okay, we are live ನಾವು. ಜಾಯ್ನ್ ಆಗಿ ಎಲ್ಲರೂ. ನೋಟಿಫಿಕೇಶನ್ ಮೇ ಬಿ ಹೋಗಿಲ್ಲ ಅನ್ಸುತ್ತೆ ಅಲ್ವಾ? ಇವಾಗಲೂ ಕೂಡ ಮಾರ್ನಿಂಗು ಇದೇ ಸಮಸ್ಯೆ ಆಗಿತ್ತು, ನೋಟಿಫಿಕೇಶನ್ ಹೋಗಿರ್ಲಿಲ್ಲ, ಇವಾಗಲೂ ಕೂಡ ಹೋಗ್ತಾ ಇಲ್ಲ ನೋಡಿ. Don't worry. Okay, ಆಮೇಲೆ ನೋಡ್ಕೊಂಡ್ಬಿಡ್ತಾರೆ ವಿದ್ಯಾರ್ಥಿಗಳು. ಸೊ ನಾನು ಕ್ಲಾಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವಾಗ. ನ್ಯೂ ಮೆಂಬರ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕ್ಲಾಸನ್ನು ಕೇಳಿ ಆ್ಯಂಡ್ ಎಲ್ಲ ವಿದ್ಯಾರ್ಥಿಗಳು ಒಮ್ಮೆ ಲೈಕ್ ಮಾಡಿಬಿಡಿ. ಅದೇ ವಾಟ್ಸಾಪಿಗೆ ಹಾಕಿದ್ದೀನಿ. ಎಸ್, ಸೊ ಒಂದು ಲಾಸ್ಟ್ ಫೈನಲ್ ಬಂಡಾಯ ಉಳ್ಕೊಂಡಿದ್ವಿ, ದೋಂಡಿಯಾ ಓದಿದ್ವಿ, ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ಇನ್ನು ನೆಕ್ಸ್ಟು ಸುರ್ಪುರ ಮತ್ತು ಕೊಪ್ಪಳ ಬಂಡಾಯ ಮಹತ್ವಪೂರ್ಣ ಆಗತ್ತೆ. ಈ ಬಂಡಾಯಗಳ ಮೇಲೆ ಇತ್ತೀಚೆಗೆ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ ಆ್ಯಂಡ್ ಸೆಟ್ಟಿಂಗ್ ಚೆನ್ನಾಗಾಗಿದೆ ಈ ನಿನ್ನೆ, because ಇವಾಗ ನೋಡಿ ಮೊದಲು ಸ್ವಲ್ಪ ಕಡಿಮೆ ಸ್ಕ್ರೀನ್ ಕಾಣ್ತಿತ್ತು. ಸೊ ಇವಾಗ ನಿಮಗೆ ಸ್ಕ್ರೀನ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಎಸ್ ರೀ. ಸೊ ನಿನ್ನೆ ಇದನ್ನು ಸರಿ ಮಾಡಿದೆ ನಾನು. ಸ್ವಲ್ಪ ಅಕ್ಷರಗಳು ಕೂಡ ನಿಮಗೆ ಕ್ಲಿಯರ್ ಕಾಣ್ತಾವ್ರಿ. ಇದರಿಂದ ಅಕ್ಷರಗಳು ಚಂದ ಕಂಡ್ರೆ ಒಂದ್ ಸ್ವಲ್ಪ ಅರ್ಥನೂ ಆಗ್ತದೆ. ಓಕೆ, ಸೊ ಸುರ್ಪುರ ಮತ್ತು ಕೊಪ್ಪಳ ಬಂಡಾಯ ರೀ. ಫಸ್ಟು ಸುರ್ಪುರ ತಿಳ್ಕೊಳ್ಳೋಣ. ಫಸ್ಟು ಸುರ್ಪುರ. ಸುರ್ಪುರ ಅಂದ್ರ ತಲೆಯಾಗ ಬರೋದ್ರಿ ವೆಂಕಟಪ್ಪ ನಾಯಕ ಅಲ್ವಾ? ಸುರ್ಪುರ ಅಂದ್ರ ವೆಂಕಟಪ್ಪ ನಾಯಕ ರೀ. ಸುರ್ಪುರ ಈಗಿನ ಯಾದಗಿರಿ ಜಿಲ್ಲಾ ರೀ. ಸೊ ನಮ್ ಜಿಲ್ಲೆ.
ಓಕೆ, ಸುರಪುರ ಈಗಿನ ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಮೊಘಲ ಚಕ್ರವರ್ತಿ ಔರಂಗಜೇಬನ ಕಾಲದಿಂದಲೂ ಇದು ಪ್ರಾಮುಖ್ಯತೆಯನ್ನ ಪಡೆದಿತ್ರಿ. ನಿಜಾಮ ಮತ್ತು ಮರಾಠರ ಪೇಶ್ವೆಗಳ ಕಾಲದಲ್ಲಿ ಇದು ಒಂದು ಸಾಮಂತ ರಾಜ್ಯವಾಗಿ ಪರಿಣಮಿಸಿರುವಂಥದ್ದು. ಅಂದ್ರೆ ಅವರ ಸಾಮಂತರಾಗಿ ಇವರು ಇರುವಂಥದ್ದು ಸುರಪುರದ ಪ್ರಮುಖವಾಗಿ ನಾಯಕರು ಅಲ್ವಾ. ಎಸ್, ಮರಾಠರು ಮತ್ತು ಪೇಶ್ವೆಗಳ ಕಾಲದಲ್ಲಿ ಅವರ ಸಾಮಂತರ ರಾಜ್ಯವಾಗಿ ಇದು ಇರುವಂತದ್ದು ರೀ. ಕಾಲಾನಂತರ ಭೌಗೋಳಿಕ ಪ್ರದೇಶಗಳ ಮೇಲಿನ ಹತೋಟಿಯು ಕುಸಿದು ಕೇವಲ ಸೀಮಿತ ಭೌಗೋಳಿಕ ಪ್ರದೇಶದ ಮೇಲೆ ತನ್ನ ರಾಜಕೀಯ ಸ್ವಾಮ್ಯವನ್ನು ಇದು ಪಡೆದುಕೊಂಡಿತು. ವೆಂಕಟಪ್ಪ ನಾಯಕನ ಕಾಲದಲ್ಲಿ ಸುರಪುರ ಬ್ರಿಟಿಷ್ ವಿರೋಧಿ ಬಂಡಾಯದ ಕಿಚ್ಚು ಹೊತ್ತುಕೊಂಡಿತು. ಸೊ ಯಾರ ಸಮಯದಲ್ಲಿ ರೀ? ವೆಂಕಟಪ್ಪ ನಾಯಕನ ಕಾಲದಲ್ಲಿ ಬ್ರಿಟಿಷರ ವಿರೋಧಿ ಬಂಡಾಯ. ಸ್ಪೆಷಲಿ ಇದು ಏನಪ್ಪಾ ಅಂತಂದ್ರೆ, ಎಸ್ ನೋಡ್ತಾ ಹೋಗೋಣ್ರಿ. ನೋಟಿಫಿಕೇಶನ್, ಹೌದು ನೋಟಿಫಿಕೇಶನ್ ಬರಲೇ ಇಲ್ಲ ಇವತ್ತು, ಏನ್ ಮಾಡೋದು, ಇವತ್ತು ಇದೇ ಟೈಪ್ ಆಗ್ತಾ ಇದೆ. ಇವತ್ತಿನ ಡೇ ಸರಿ ಇಲ್ಲ. ಮಾರ್ನಿಂಗು ಹಂಗೆ ಆಯ್ತು, ಆಫ್ಟರ್ನೂನು ಹಂಗೆ ಆಯ್ತು, ಏನು ಮಾಡೋಕ್ಕಾಗಲ್ರಿ. ಸರಿ, ಸೊ ವೆಂಕಟಪ್ಪ ನಾಯಕನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ವೆಂಕಟಪ್ಪ ನಾಯಕರಿ ತನ್ನ ತಂದೆ ಕೃಷ್ಣಪ್ಪ ನಾಯಕನ ಮರಣ ನಂತರ ಈತನು ಪಟ್ಟಕ್ಕೆ ಬಂದರಿ. ಸುರಪುರದ ಒಂದು ಪ್ರಮುಖವಾಗಿ ಇತಿಹಾಸ ಓದ್ಬೇಕಂದ್ರೆ ಇವರು ಮೇಜರ್ ಒಂದು ರೋಲ್ ಪ್ಲೇ ಮಾಡ್ತಾರೆ. ಸೊ ವೆಂಕಟಪ್ಪ ನಾಯಕ ಇವರ ತಂದೆ ಕೃಷ್ಣಪ್ಪ ನಾಯಕರಿ. ಕೃಷ್ಣಪ್ಪ ನಾಯಕನ ಮರಣ ನಂತರ ಪಟ್ಟಕ್ಕೆ ವೆಂಕಟಪ್ಪ ನಾಯಕ ಬರ್ತಾನೆ. ಇವರು ಜನಿಸಿದ್ದು 1834ರಲ್ಲಿ. ಓಕೆ, ವೆಂಕಟಪ್ಪ ನಾಯಕ ಜನಿಸಿದ್ದು 1834ರಲ್ಲಿ. ಇವನು ತನ್ನ ಅಪ್ರಾಪ್ತ ವಯಸ್ಸಿಗೆ ಪಟ್ಟಕ್ಕೆ ಬರ್ತಾನೆ. ಚಿಕ್ಕವರಿರ್ತಾರೆ ಯಾವಾಗ ಪಟ್ಟಕ್ಕೆ ಬರ್ತಾರೆ. ಆದರೆ ಕೃಷ್ಣಪ್ಪ ನಾಯಕನ ಸೋದರನಾಗಿರುವಂತಹ ಪೆದ್ದ ನಾಯಕ ಎಂಬುವವನು ತಗಾದೆ ಮಾಡಲಾಗಿ ಸುರಪುರದ ಆಂತರಿಕ ರಾಜಕೀಯ ಚಟುವಟಿಕೆಗಳು ಕ್ಷೋಭೆಗೊಂಡವು. ನೋಡ್ರಿ ಸಮಸ್ಯೆ ಏನಾಗಿದೆ, ಸಮಸ್ಯೆ ಎಸ್, ವೆಂಕಟಪ್ಪ ನಾಯಕನ ತಂದೆರಿ ಕೃಷ್ಣಪ್ಪ ನಾಯಕ ಮರಣ ಒಪ್ತಾನ್ರಿ. ಮರಣ ಒಪ್ಪಿದ ತಕ್ಷಣ ವೆಂಕಟಪ್ಪ ನಾಯಕ ಇನ್ನೂ ಚಿಕ್ಕವನಿರ್ತಾನೆ. 1834ರಲ್ಲಿ ಈತ ಜನಿಸಿರ್ತಾನ್ರಿ. ಅಪ್ರಾಪ್ತ ವಯಸ್ಸಿಗೆ ಇದ್ರೂ ಕೂಡ ಪಟ್ಟಕ್ಕೆ ಇವನನ್ನೇ ತರ್ತಾರೆ. ಆದರೆ ಈ ಕೃಷ್ಣಪ್ಪ ನಾಯಕನ ಸಹೋದರ ಪೆದ್ದ ನಾಯಕರಿ, ಪೆದ್ದ ನಾಯಕ ವೆಂಕಟಪ್ಪ ನಾಯಕನ ಚಿಕ್ಕಪ್ಪ. ಓಕೆ, ಎಸ್, ಪೆದ್ದ ನಾಯಕ ವೆಂಕಟಪ್ಪ ನಾಯಕನ ಚಿಕ್ಕಪ್ಪ. ಆತ ಏನ್ ಹೇಳ್ತಾನಪ್ಪ ಅಂದ್ರ, ಆತ ಅಪ್ರಾಪ್ತ ವಯಸ್ಸಿಗಿದ್ದಾನೆ, ಅವನಿಗೆ ಯಾಕೆ ಪಟ್ಟ ಕೊಡೋದು, ನನಗ್ ಕೊಡ್ರಿ, ನಮ್ಮ ಅಣ್ಣ ತೀರ್ಕೊಂಡ್ ಬಿಟ್ಟಿದ್ದಾನೆ ಕೃಷ್ಣಪ್ಪ ನಾಯಕನ್ ಮೇಲೆ, ನಾನು ರಾಜ ಆಗ್ತೀನಿ ಅಂತ ಹೇಳಿ ಪೆದ್ದ ನಾಯಕ ತಗಾದೆ ಮಾಡಿ, ಈ ತಗಾದೆಯಿಂದ ಏನಾಗತ್ತಪ್ಪ ಅಂದ್ರ ಆಂತರಿಕವಾಗಿ ಈ ಸುರಪುರದ ಸಾಮ್ರಾಜ್ಯದಲ್ಲಿ ಗಲಭೆಗಳು ಕ್ಷೋಭೆಗಳು ಉಂಟಾಗ್ತವು. ಓಕೆ, ಇಂಟರ್ನಲ್ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆತ್ರಿ. ಬ್ರಿಟಿಷರು ಅವ್ರಿಗೆ ಗೊತ್ತಲ್ವಾ, ಬ್ರಿಟಿಷರಿಗೆ ಎಲ್ಲಿ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಆಗ್ತದ್ರಿ ಅವ್ರು ಅಲ್ಲಿ ಇರ್ತಾರ, ಅದರ ಲಾಭವನ್ನ ಪಡ್ಕೊಳ್ಳೋದಕ್ಕೋಸ್ಕರ.
ಸೊ ಎಸ್, ಬ್ರಿಟಿಷರು ಇದರ ಸಂಬಂಧ ಆಸಕ್ತಿ ವಹಿಸಿದರೆ, ಇಂಟ್ರೆಸ್ಟ್ ಬಂತವ್ರಿಗೆ, ಇಲ್ಲಿ ಏನೋ ನಡೆಯಾಕತ್ತೈತಿ, ನಡೀರಿ ನಾವು ಹೋಗೋಣ ಅಂತ ಹೇಳಿ. ಸೊ ಅವರು ಆಸಕ್ತಿ ವಹಿಸಿ 1842ರಲ್ಲಿ ಬ್ರಿಟಿಷರು ಮೆಡೋಸ್ ಟೇಲರ್ ಎಂಬುವವನನ್ನ ಪೊಲಿಟಿಕಲ್ ಏಜೆಂಟ್ನನ್ನಾಗಿ ನೇಮಿಸಿ ಸಂಸ್ಥಾನದ ಮೇಲೆ ತಮ್ಮ ಪರೋಕ್ಷ ಹತೋಟಿಯನ್ನ ಸ್ಥಾಪಿಸಿದರು. ಯಾವ ಸಂಸ್ಥಾನ ರೀ? ಈ ಸುರ್ಪುರದ ಸಂಸ್ಥಾನದ ಮೇಲೆ. ಅವರವರೊಳಗ ಆಂತರಿಕ ಗಲಭೆಗಳು, ಜಗಳಗಳು ನಡೀತಾ ಇದ್ದಾವೆ. ಅದರಲ್ಲಿ ಇಂಟ್ರೆಸ್ಟ್ ತೋರಿಸಿ ಬ್ರಿಟಿಷರು ಎಸ್ ಮೆಡೋಸ್ ಟೇಲರ್ ಎಂಬುವನನ್ನ ಯಾವಾಗ 1842 ಒಳಗ 1842ರಲ್ಲಿ ಈ ಮೆಡೋಸ್ ಟೇಲರ್ ಅನ್ನ ಪೊಲಿಟಿಕಲ್ ಏಜೆಂಟ್ ಆಗಿ ನೇಮಕ ಮಾಡಿ ಸುರ್ಪುರ ಮೇಲೆ ಎಸ್ ಪರೋಕ್ಷವಾಗಿ, ಇಂಟರ್ನಲಿ ಬೇಡ, ಇಂಟರ್ನಲಿ ಅವ್ರು ಆಲ್ರೆಡಿ ಜಗಳ ಆಡಾಕತ್ತಾರ, ನೀವು ಪರೋಕ್ಷವಾಗಿ ಹತೋಟಿಯನ್ನ ಸಾಧಿಸ್ರಿ, ಮೇಲಿಂದ ಕಂಟ್ರೋಲ್ ಮಾಡ್ರಿ ಅಂತ ಕಳ್ಸಿರ್ತಾರೆ. ಓಕೆ, ಸೊ ಇನ್ ನೆಕ್ಸ್ಟ್ ನೋಡೋಣ್ರಿ, ಟೇಲರ್ ಬಗ್ಗೆ ತಿಳ್ಕೊಳ್ಳೋಣ. ಟೇಲರ್ ಒಬ್ಬ ಸುಧಾರಣೆ, ಯಾಕಂದ್ರೆ ಟೇಲರ್ ಒಳ್ಳೆ ವ್ಯಕ್ತಿ ಇರ್ತಾನಲ್ಲ, ಲಾಸ್ಟ್ ಟೈಮ್ ಕೂಡ ನಾನು ಇವ್ರ ಬಗ್ಗೆ ಹೇಳಿನಿ, ಸೊ ಇವಾಗ್ಲೂ ಕೂಡ ನೋಡ್ಕೊಳ್ಳೋಣ. ನಮಸ್ತೆ. ನೋಡಿ, ಟೇಲರ್ ಸುಧಾರಣಾವಾದಿಯೂ ಆಗಿದ್ದನು. ಸೊ ಒಳ್ಳೆ ವ್ಯಕ್ತಿ, ಸುಧಾರಣಾವಾದಿಯಾಗಿದ್ದಾರೆ. ಸುರಪುರ ಸಂಸ್ಥಾನವನ್ನ ಅಭಿವೃದ್ಧಿಪಡಿಸಿದನು. ಪೆದ್ದ ನಾಯಕನನ್ನ ಸಂಸ್ಥಾನದ ದಿವಾನನ್ನಾಗಿ ನೇಮಿಸಿದನು. ಸಂಸ್ಥಾನದಾದ್ಯಂತ ಭೂ ಸಮೀಕ್ಷೆ ಮಾಡಿಸಿದನು. ಸಂಸ್ಥಾನದ ಆದಾಯ ಹೆಚ್ಚಲು ಈತನು ಅನುಸರಿಸಿದ ನೀತಿಗಳೇ ಕಾರಣಗಳಾಗಿವೆ. ವೆಂಕಟಪ್ಪ ನಾಯಕನಿಗೆ ಸೂಕ್ತವಾದ ಶಿಕ್ಷಣವನ್ನ ಕೊಡಿಸುವ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟನು. 1853ರಲ್ಲಿ ವೆಂಕಟಪ್ಪ ನಾಯಕ ಅಧಿಕಾರಕ್ಕೆ ಬಂದನು. ಎಂತ ಒಳ್ಳೆ ವ್ಯಕ್ತಿ ಎಸ್ರಿ ಮೆಡೋಸ್ ಟೇಲರ್. ಅದಕ್ಕೆ ಒಳ್ಳೆ ವ್ಯಕ್ತಿ ಇತಿಹಾಸದಲ್ಲಿ ಸ್ಥಾನವನ್ನ ಪಡ್ಕೊಂಡಿದ್ದಾನೆ, ರೈಟ್ ರೀ. ಸೊ ಫಸ್ಟ್ಲಿತ್ರ ತಿಳ್ಕೋರಿ ಮೆಡೋಸ್ ಟೇಲರ್ ಬಗ್ಗೆ. ಮೆಡೋಸ್ ಟೇಲರ್ನ ಯಾಕೆ ಕಳ್ಸಿರ್ತಾರೆ ಬ್ರಿಟಿಷರು? ಎಸ್, ಬ್ರಿಟಿಷರು ಯಾಕೆ ಕಳಿಸ್ತಾರಪ್ಪ ಅಂತಂದ್ರೆ ಪರೋಕ್ಷವಾಗಿ ಸುರಪುರ ಸಂಸ್ಥಾನದ ಮೇಲೆ ಹತೋಟಿಯನ್ನ ಕಾಪಾಡಿಕೆ, ಹಾಗೆ ಹತೋಟಿಯನ್ನ ಇಟ್ಕೊಳ್ಳಿದಕ್ಕೆ, ಸ್ಥಾಪನೆ ಮಾಡೋದಕ್ಕೆ. ಸೊ ಮೆಡೋಸ್ ಟೇಲರ್ ನೇಮಕವಾಗ್ತಾನ್ರಿ 1842 ಒಳಗ, ರೈಟ್. ಆತ ಏನ್ ಮಾಡ್ತಾನ್ರಿ, ಸಾಕಷ್ಟು ಸುಧಾರಣೆಗಳನ್ನ ಕೈಗೊಳ್ತಾನೆ ಸುರಪುರ ಸಂಸ್ಥಾನದಲ್ಲಿ. ಸುಧಾರಣಾವಾದಿಯಾಗಿರ್ತಾನ್ರಿ, ಸುರಪುರ ಸಂಸ್ಥಾನವನ್ನ ಅಭಿವೃದ್ಧಿ ಪಡಿಸ್ತಾನ್ರಿ. ಪೆದ್ದ ನಾಯಕ ಬಹಳ ಜಗಳ ಆಡ್ತಾ ಇದ್ದ, ನೀ ಜಗಳ ಆಡೋದ್ ಬೇಡಪ್ಪ, ನೀ ದಿವಾನ ಆಗ್ಬಿಡು ಅಂತ ಹೇಳಿ ಆತನನ್ನ ದಿವಾನನಾಗಿ ನೇಮಕ ಮಾಡ್ಬಿಡ್ತಾನೆ. ಸಂಸ್ಥಾನನಾದ್ಯಂತ ಭೂ ಸಮೀಕ್ಷೆ ಮಾಡಿಸ್ಬಿಡ್ತಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಭೂಮಿ ಬೇಕು ಎಲ್ಲಾನು ಕೂಡ ಸಮೀಕ್ಷೆ ಮಾಡ್ತಾನ. ಸಂಸ್ಥಾನದ ಆದಾಯ ಹೆಚ್ಚಿಗೆ ಮಾಡಾಕ ಆತ ಈ ರೀತಿಯಾಗಿ ಅನುಸರಿಸ್ತಾನ್ರಿ. ಓಕೆ, ಭೂಮಿಯನ್ನು ಅನುಸರಿಸಿ ಯಾರ್ಯಾರ ಭೂಮಿ ಯಾರ್ಯಾರಿಗೆ ಇದೆ ಅಂತ ಎಲ್ಲಾನು ಕೂಡ ಮಾಡ್ಕೊಂಡು ಇದರಿಂದ ಆದಾಯ ಹೆಚ್ಚಾಗ್ತದ. ವೆಂಕಟಪ್ಪ ನಾಯಕನಿಗೆ ಸೂಕ್ತವಾದ ಶಿಕ್ಷಣವನ್ನ ಕೊಡಿಸುವ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿಕೊಡ್ತಾನ್ರಿ. Then Venkatappa Nayaka S 1834 ಒಳಗ ಜನಿಸಿದಾನೆ, 53 ಒಳಗ ಅಧಿಕಾರಕ್ಕೆ ಬರ್ತಾನ ಅಂದ್ಮೇಲೆ ಯಂಗ್ ಆಗ್ಬಿಟ್ಟಾರಿ, ಸ್ವಲ್ಪ ಯುವ ಆಗಿ ಏನಾಗ್ತಾನಪ್ಪ ಅಂದ್ರ ಅಧಿಕಾರ ವಹಿಸ್ಕೋತಾನ. ಇದಿಷ್ಟು ಕೂಡ ಮೆಡೋಸ್ ಟೇಲರ್ ಬಗ್ಗೆ. ಇನ್ನು ಮುಂದೆ ಸುರ್ಪುರದ ದಂಗೆರಿ.
ಓಕೆ, ಸುರಪುರದ ದಂಗೆ. ಮೆಡೋಸ್ ಟೇಲರ್ ಬಗ್ಗೆ ಅಂದ್ರೆ ನಿಮಗೆ ಅಟ್ಲೀಸ್ಟ್ ಗೊತ್ತಿರ್ಲಿ, ಆತ ಒಬ್ಬ ಸುಧಾರಣಾವಾದಿ ಅಂತ ಹೇಳಿ, ಸರಿನಾ? ಹಾ, ಸುರಪುರ ದಂಗೆ ಅಂತ ತಿಳ್ಕೊರಿ. ಬ್ರಿಟಿಷ್ ಸರ್ಕಾರವು ಸುರಪುರದ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸುತ್ತಿತ್ತು. 1857ರಲ್ಲಿ ಪ್ರಾರಂಭ, ಇದು ಪ್ರಥಮ ಸ್ವತಂತ್ರ ಸಂಗ್ರಾಮದ ಕಾವರಿ ಅದು ಆಕ್ಚುಲಿ. ಆ ಮೂಮೆಂಟ್ ಒಳಗ ಪ್ರಥಮ ಸ್ವತಂತ್ರ ಸಂಗ್ರಾಮದ ಮೂಮೆಂಟ್ ಉತ್ತರ ಭಾರತದಾಗ ನಡ್ಯಾಕತ್ತಿತ್ತು, ದಕ್ಷಿಣ ಭಾರತದಾಗ ಕೂಡ ಬಂದೈತಿ ಇದು. ಓಕೆ, ಸೊ ಇಲ್ಲಿ ಸ್ಪೆಷಲಿ ಸುರಪುರ ಒಳಗ್ರಿ 1857ರಲ್ಲಿ ಪ್ರಾರಂಭವಾದ ಹೋರಾಟದಲ್ಲಿನ ಮೇಜರ್ಲಿ ನಾನಾ ಸಾಹೇಬನ ಪ್ರತಿನಿಧಿಗಳು, ಓಕೆ, ನಾನಾ ಸಾಹೇಬನ ಪ್ರತಿನಿಧಿಗಳು ಸುರಪುರದಲ್ಲಿದ್ದಾರೆ ಎಂಬ ಪುಕಾರು ಕಂಡು ಬಂದಿತ್ತು. ಹೆಸರು ವರ್ಡ್ ನೋಡ್ರಿ, ಪುಕಾರು. ಪುಕಾರ್ ಅಂದ್ರೆ ಏನ್ರಿ? ಕೂಗು ಅಲ್ವಾ? ಒಂದು ಕೂಗು ಕಂಡು ಬಂದಿತ್ರಿ ನಾನಾ ಸಾಹೇಬನ ಪ್ರತಿನಿಧಿಗಳು ಉತ್ತರ ಭಾರತವನ್ನ ಬಿಟ್ಟು. ಎಸ್ ರೀ, ಮೊದಲು ಯಾರ ಜೊತೆಗೆ ಇರ್ತಾರ್ರಿ ಅವರು? ರಾಣಿ ಲಕ್ಷ್ಮೀಬಾಯಿ ಅವ್ರ ಜೊತೆ ಇರ್ತಾನ. Then ಆಮೇಲೆ ಲಕ್ಷ್ಮೀಬಾಯಿ ಅವರು ಇದು ಆದಾಗ ಕಾನ್ಪುರದ ನಾನಾ ಸಾಹೇಬ, ಎಸ್, ನಾನಾ ಸಾಹೇಬನ್ ಜೊತೆ ಕೂಡ ತಾಂತ್ಯಾ ಟೋಪಿಯು ಕೂಡ ಸುರ್ಪುರದಲ್ಲಿ ಬಂದು ಇದಾನೆ ಅನ್ನೋ ಸುದ್ದಿ ಕೂಡ ಬ್ರಿಟಿಷರಿಗೆ ತಲುಪ್ತದೆ. Then Nana Saheb S ಕಾನ್ಪುರದ ಒಂದು ನೇತೃತ್ವ ವಹಿಸಿಕೊಂಡಿರುವಂತದ್ದು. ಹಂಗಾಗಿ ನಾನಾ ಸಾಹೇಬನ ಪ್ರತಿನಿಧಿಗಳು ಸುರಪುರದ ಪ್ರತಿನಿಧಿ ಒಳಗಂದ್ರೆ ತಾಂತ್ಯಾ ಟೋಪಿ ರೀ. ಓಕೆ, ತಾಂತ್ಯಾ ಟೋಪಿ ಮೊದಲು ಲಕ್ಷ್ಮೀಬಾಯಿ ಕಡೆ ಇರ್ತಾನ, ಅವಳಿದು ಆದ ತಕ್ಷಣ ನಾನಾ ಸಾಹೇಬನ ಹತ್ರ ಬಂದಿರ್ತಾನ್ರಿ. ಹಂಗಾಗಿ ಅದೇ ಒಂದು ವಿಚಾರ. ಸೊ ನಾನಾ ಸಾಹೇಬನ ಪ್ರತಿನಿಧಿಗಳು ಸುರ್ಪುರದಲ್ಲಿದ್ದಾರೆ ಎಂಬ ಪುಕಾರು ಕಂಡು ಬಂದಿತ್ರಿ. ಇದರಿಂದಾಗಿ ಬ್ರಿಟಿಷರು ರಾಜನನ್ನ ಸಂಶಯದಿಂದ ಕಾಣುವಂತಾಯಿತು. ಸಂಶಯದಿಂದ ಅಂದ್ರ ನೀವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಆ ಬಂಡುಕೋರರನ್ನ, ಓಕೆ, ಆ ಬಂಡುಕೋರರನ್ನ ನೀವು ಸುರ್ಪುರದಲ್ಲಿ ಅಡಗಿಸಿದಿರಿ, ನೀವು ಸುರ್ಪುರದಲ್ಲಿ ಆಶ್ರಯ ಕೊಟ್ಟಿದ್ರಿ ಅಂತ ಹೇಳಿ ಎಸ್ ಸಂಶಯದಿಂದ ವೆಂಕಟಪ್ಪ ನಾಯಕನನ್ನ ನೋಡಿದರು. ರಾಜನ ಅವಧಿಯಲ್ಲಿನ ಆಡಳಿತದ ಬಗ್ಗೆ ವರದಿ ನೀಡಲು ಬ್ರಿಟಿಷ್ ಸರ್ಕಾರ ಕ್ಯಾಂಪೆಬೆಲ್ ಎಂಬ ಅಧಿಕಾರಿಯನ್ನ ನೇಮಕ ಮಾಡಿತು. ಕ್ಯಾಂಪೆಬೆಲ್ ಯಾಕೆ ನೇಮಕ ಆಗ್ತಾನೆ? ಎಸ್, ಈತ ಈ ಸುರ್ಪುರದಾಗ ವೆಂಕಟಪ್ಪ ನಾಯಕ ಏನ್ ಮಾಡಾಕತ್ತಾನ ಆಡಳಿತದಲ್ಲಿ, ಓಕೆ, ತನ್ನ ಆಡಳಿತದಲ್ಲಿ ಯಾರ್ಯಾರಿಗೆ ಆಶ್ರಯ ಕೊಟ್ಟಿದ್ದಾನೆ, ಏನು ನಮ್ಮ ವಿರೋಧಿಗಳನ್ನೇನಾದ್ರೂ ಆಶ್ರಯ ಕೊಟ್ಟಿದ್ದಾನೋ ಏನೋ, ಏನು ಸಂಚು ನಮ್ಮ ವಿರುದ್ಧ ರೂಪಿಸ್ತಾ ಇದ್ದಾರೋ ಏನೋ, ಸ್ವಲ್ಪ ನೋಡ್ಕೋಬೇಕಂತ ಹೇಳಿ ಕ್ಯಾಂಪೆಬೆಲ್ ಎಂಬ ಅಧಿಕಾರಿನ ನೇಮಕ ಮಾಡ್ತಾನ್ರಿ. ಈತ ಕ್ಯಾಂಪೆಬೆಲ್ ಏನ್ ಮಾಡ್ತಾನ್ರಿ, ಒಂದು ರಿಪೋರ್ಟ್ ತಯಾರು ಮಾಡ್ತಾನ, ವರದಿ ರೆಡಿ ಮಾಡ್ತಾನ. ಓಕೆ, ಸೊ ನೋಡಿ, ಇವನು ಯಾರು? ಕ್ಯಾಂಪೆಬೆಲ್. ರಾಜನು ಆಡಳಿತ ದುರ್ವ್ಯವಹಾರಗಳಲ್ಲಿ ನಿರತನಾಗಿದ್ದಾನೆ ಎಂಬ ಅಂಶವನ್ನ ವರದಿಯಲ್ಲಿ ಕಾಣಿಸಿ ಹೈದರಾಬಾದ್ನ ರೆಸಿಡೆಂಟಿಗೆ ಸಲ್ಲಿಸಿದನು. ಶಬಾಷ್. ನೋಡ್ರಿ ಕ್ಯಾಂಪೆಬೆಲ್ ಏನ ಬೆಂಕಿ ಹಚ್ಚಾನ. ಕ್ಯಾಂಪೆಬೆಲ್ ಏನ್ ಹೇಳ್ಬಿಡ್ತಾನ್ರಿ, ರಿಪೋರ್ಟ್ ಏನ್ ಕೊಡ್ತಾನ, ಈ ರಾಜ ಏನ್ ಇದಾನಲ್ಲ ವೆಂಕಟಪ್ಪ ನಾಯಕ, ಈತ ಆಡಳಿತದಲ್ಲಿ ತುಂಬಾನೇ ದುರ್ವ್ಯವಹಾರಗಳಲ್ಲಿ ನಿರತನಾಗಿದ್ದಾನೆ. ಇವ್ರು ಮೊದಲು ಬ್ರಿಟಿಷರೇ ದುರ್ವ್ಯವಹಾರ ಮಾಡಿ ಮಾಡಿ 300 ವರ್ಷ ಆದಾರ. ಬಟ್ ತನ್ನದೇ ಸ್ವಂತ ದೇಶೀಯ ರಾಜ ವೆಂಕಟಪ್ಪ ನಾಯಕ, ಆತ ದುರ್ವ್ಯವಹಾರಗಳಲ್ಲಿ ನಿರತನಾಗಿದ್ದಾನೆ ಎಂಬ ಅಂಶವನ್ನ ವರದಿಯಲ್ಲಿ ಕಾಣಿಸಿ ಹೈದರಾಬಾದ್ನ ರೆಸಿಡೆಂಟಿಗೆ ಸಲ್ಲಸ್ತಾನ ಕ್ಯಾಂಪೆಬೆಲ್. ಈ ವೆಂಕಟಪ್ಪ ನಾಯಕನನ್ನ ಸಾಮಾನ್ಯವಾಗಿ ಕರ್ನಾಟಕದ ಚರಿತ್ರೆ ಒಳಗ ನಾವು ಯಾಕೆ ನೆನಪಲ್ಲಿ ಇಟ್ಕೋತೀವಿ ಅಂದ್ರೆ, 1857ರ ಕ್ರಾಂತಿಯ ನಾಯಕನೆಂದು ಇತಿಹಾಸಕಾರರು ವರ್ಣಿಸಿದ್ದಾರೆ. ಓಕೆ, ವೆಂಕಟಪ್ಪ ನಾಯಕನನ್ನ ಸಾಮಾನ್ಯವಾಗಿ ನಾವು ಕರ್ನಾಟಕದ ಚರಿತ್ರೆ ಒಳಗ್ರಿ 1857 ರೀ ನಮ್ದು. ಓಕೆ, ನಮ್ ಸ್ಪೆಷಲಿ ನಮ್ ಕರ್ನಾಟಕದಾಗ, ರೈಟ್. ಓಕೆ, ಸೊ ವೆಂಕಟಪ್ಪ ನಾಯಕನನ್ನ ಸಾಮಾನ್ಯವಾಗಿ ನಾವು ಕರ್ನಾಟಕದ ಚರಿತ್ರೆಯಲ್ಲಿ 1857ರ ಕ್ರಾಂತಿಯ ನಾಯಕನೆಂದು ಇತಿಹಾಸಕಾರರು ವರ್ಣಿಸಿದ್ದಾರೆ. ನೆನಪಿರ್ಲಿ ಇದು ಪಾಯಿಂಟ್. Then 1858 ಒಳಗ್ರಿ 1858ರಲ್ಲಿ ಬ್ರಿಟಿಷರ ಸೈನ್ಯ ಸುರ್ಪುರವನ್ನ ಆಕ್ರಮ ಮಾಡಿದ್ರಿ. ಯುದ್ಧ ಮುಂದುವರಿಯಿತು. ಬ್ರಿಟಿಷರು ಸುರಪುರ ಕೋಟೆಯನ್ನ ವಶಪಡಿಸಿಕೊಂಡ್ರು. ವೆಂಕಟಪ್ಪ ನಾಯಕನ ಅಂತ್ಯಕ್ಕೆ ಸಂಬಂಧಿಸಿದಂತೆ ಅನೇಕ ಗೊಂದಲಗಳು ಇದಾವ್ರಿ. ಹೇಗೆ ಎಲ್ಲ ಆತನ ಅಂತ್ಯ ಆಯಿತು ಅಂತ ಸಾಕಷ್ಟು ಅಲ್ವಾ. ಕೆಲವೊಮ್ಮೆ ಹೇಳ್ತಾರ್ರಿ ಆತ್ಮಹತ್ಯೆ ಆಯಿತು ಅಂತ, ಕೆಲವೊಮ್ಮೆ ಹೇಳ್ತಾರೆ ಬ್ರಿಟಿಷರು ಆತನನ್ನ ಬೇರೆ ಒಂದು ಸ್ಥಳಕ್ಕೆ ಸ್ಥಳಾಂತರಿಸುವಾಗ ಗುಂಡಿಟ್ಟು ಕೊಂದ್ರು ಅಂತ ಹೇಳಿ, ರೈಟ್. ಸೊ ಈ ರೀತಿಯಾಗಿ ವಿವಿಧ ಬಗೆಯಲ್ಲಿ ಒಂದು ಲೈಕ್ ಸುಭಾಷ್ ಚಂದ್ರ ಬೋಸ್ರವರಾದಂಗ ಆಗೈತ್ರಿ ಇದು. ಗೊಂದಲಗಳು ಇದಾವೆ. ಹೇಗೆ ಅಂತ್ಯವಾಯಿತು ವೆಂಕಟಪ್ಪ ನಾಯಕಂದು ಅಂತ ಅದ್ರ ಬಗ್ಗೆ ಮಾಹಿತಿನೇ ಕೊಟ್ಟಿಲ್ಲ. ಓಕೆ, ಫೈನಲ್ ಮಾಹಿತಿ ಕೊಟ್ಟಿಲ್ರಿ. ಲಾಸ್ಟ್ ಟೈಮ್ ಪಠ್ಯ ಪುಸ್ತಕಗಳಲ್ಲಿ 2023 ಪಠ್ಯ ಪುಸ್ತಕಗಳಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ಬ್ರಾಡ್ಲಿ ಇದ್ದು ರೀ. ಇದ್ರಾಗ ಒಂಚೂರು ಸ್ವಲ್ಪ ಲಿಮಿಟೆಡ್ ಇದಾವ್, ಭಾಳ ಕೊಟ್ಟಿಲ್ಲ, ಲಿಮಿಟೆಡ್ ಒಳಗ್ ಕೊಟ್ಟಾರ. ಓಕೆ, ಸೊ ಇದಿಷ್ಟು ಕೂಡ ಸುರಪುರದ ದಂಗೆ. ಇದ ಕೊಪ್ಪಳದ ವೀರಪ್ಪ ತಿಳ್ಕೊಳ್ಳ್ರಿ ಅವ್ರ ಬಗ್ಗೆ, ರೈಟ್. ಸುರಪುರ ಮತ್ತು ಕೊಪ್ಪಳದ ಬಂಡಾಯ ಇದೆ. ಸುರಪುರದ ಬಗ್ಗೆ ತಿಳ್ಕೊಂಡಿರಿ. ಸೊ ವೆಂಕಟಪ್ಪ ನಾಯಕನ ಕೆಲವೊಂದಿಷ್ಟು ಮಹತ್ವಪೂರ್ಣವಾದಂತಹ ಪಾಯಿಂಟ್ಸ್ಗಳು ಅಷ್ಟೇ. ಆಮೇಲೆ ನಾನು ಕ್ವಶನ್ಸ್ ಫ್ರೇಮ್ ಮಾಡಿದಾಗ ನಿಮಗೆ ಆರಾಮಾಗಿ ತಿಳ್ಕೊಂಡ್ಬಿಡ್ತೀರಿ ನೀವು ಏನೆಲ್ಲ ಪಾಯಿಂಟ್ಸ್ ಇದ್ದು ಅಂತ, ರೈಟ್ ರೀ. ಇನ್ನ ಕೊಪ್ಪಳದ ವೀರಪ್ಪನ ಬಗ್ಗೆ ತಿಳ್ಕೊರಿ. ಇವೆಲ್ಲ ನಾನು ಅಗೇನ್ ಹೇಳ್ತಾ ಇದ್ದೀನಿ ಹಂಗ್ ಅಂತಲ್ಲ. ಓಕೆ, ಅನ್ಸಂಗ್ ವಾರಿಯರ್ಸ್ಗಳು ಅಂದ್ರ ಜಾಸ್ತಿ ಇವ್ರ ಬಗ್ಗೆ ಪ್ರಚಲಿತದಾಗಿಲ್ರಿ. ನಾವು ಕೇವಲ ಮೇಜರ್ ಆಗಿ ಮಹಾತ್ಮ ಗಾಂಧೀಜಿ, ಅಂಬೇಡ್ಕರು, ನೆಹರು ಇವ್ರ ಬಗ್ಗೆ, ಬೋಸ್ರವರು ಇವ್ರ ಬಗ್ಗೆ ಜಾಸ್ತಿ ಗೊತ್ತು, ಲಾಲ್ ಬಾಲ್ ಪಾಲ್ ಇವ್ರು. ಬಟ್ ಇವ್ರೇನಿದಾರಲ್ವಾ, ಇವರೆಲ್ಲ ಮೊದಲು ತಳಪಾಯ ಹಾಕೊಟ್ಟವ್ರಿ.
ಈ ವಾರಿಯರ್ಸ್ಗಳೆಲ್ಲ ತಳಪಾಯ ಹಾಕೊಟ್ಟಿದ್ದರು. ಸೊ ಹಂಗಾಗಿ ಇವ್ರ ಬಗ್ಗೆ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಕಾಳಜಿ ಇದೆ ರೀ. ಅಂಡ್ ಪರೀಕ್ಷೆ ಒಳಗ ಇವ್ರ ಬಗ್ಗೆ ಸ್ವಲ್ಪ ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ, right? Last time KS 2024 ಒಳಗ್ರಿ first ಸತಿ ಪೇಪರ್ ಆಗಿತ್ ನೋಡ್ರಿ, ಅದು ಆಗಸ್ಟ್ನಾಗ I think. So ಆ ಪೇಪರ್ ಒಳಗ ಇವ್ರ ಬಗ್ಗೆ ಕ್ವಶನ್ಸ್ಗಳು ಆಗಿದ್ದು ರೀ, ಸ್ಥಳೀಯ ಒಂದು ಹೋರಾಟಗಳು, ಬಂಡಾಯಗಳ ಮೇಲೆ. ಬ್ರಿಟಿಷ್ ವಿರೋಧಿ ಚಳುವಳಿ ರೀ, ಸಶಸ್ತ್ರ ಬಂಡಾಯ ಮತ್ತು ದಂಗೆಗಳಲ್ಲಿ ಕೊಪ್ಪಳದಲ್ಲಿನ ದಂಗೆಯೂ ಸಹ ಪ್ರಮುಖವಾಗಿದೆ ರೀ. ಕೊಪ್ಪಳ ಮತ್ತು ಸನಿಹದ ಭೌಗೋಳಿಕ ಪ್ರದೇಶಗಳು ಹೈದರಾಬಾದ್ ನಿಜಾಮನ ಆಡಳಿತ ನಿಯಂತ್ರಣಕ್ಕೆ ಒಳಪಟ್ಟಿದ್ರು, ದೌರ್ಜನ್ಯ ಕಂಡು ಬಂದಿದ್ರಿ. ಹೀಗಾಗಿ ಕೊಪ್ಪಳದ ಕೆಲವು ಜಮೀನ್ದಾರರು ಅನಿವಾರ್ಯವಾಗಿ ಬಂಡೆದ್ದರು. ಯಾಕಂದ್ರ ಹೈದರಾಬಾದಿನ ನಿಜಾಮನ ಮೂಲಕ ಈ ಕೊಪ್ಪಳದ ಮೇಲೆ ಸಾಕಷ್ಟು ದೌರ್ಜನ್ಯಗಳು ನಡೀತಾ ಇತ್ತು. That's why ಈ ಕೊಪ್ಪಳದ ಜಮೀನ್ದಾರರು ಏನ್ ಮಾಡಿದ್ರಪ್ಪ ಅಂದ್ರೆ ತಮ್ಮ ಒಂದು ಸ್ವತಂತ್ರಕ್ಕಾಗಿ ಅಥವಾ ತಮ್ಮ ಹಕ್ಕುಗಳಿಗಾಗಿ ಅವರು ಅನಿವಾರ್ಯವಾಗಿ ಬಂಡೆದ್ರು. ಹೀಗೆ ತಿರುಗಿ ಬಿದ್ದವರಲ್ಲಿ ವೀರಪ್ಪನೂ ಕೂಡ ಪ್ರಮುಖನಾದವನು. ನೋಡ್ರಿ, ಈ ರೀತಿಯಾಗಿ ಬಂಡಾಯ ಎದ್ದವಂತಹ ಜನರಲ್ಲಿ ವೀರಪ್ಪ ಪ್ರಮುಖರಿ. ಓಕೆ, ವೀರಪ್ಪ ಪ್ರಮುಖನು. ವೀರಪ್ಪ ಜಮೀನ್ದಾರನಾಗಿದ್ದು, ವೀರಪ್ಪನೂ ಕೂಡ ಒಬ್ಬ ಜಮೀನ್ದಾರ. ಸೊ ಜಮೀನ್ದಾರನಾಗಿದ್ದು ಬಂಡೆದ್ದು ಕೊಪ್ಪಳ ಮತ್ತು ಸನಿಹದ ಕೋಟೆಗಳನ್ನ ತನ್ನ ಸುಪರ್ದಿಗೆ ವಹಿಸಿಕೊಂಡನು, ಅಂದ್ರೆ ತನ್ನ ಆಡಳಿತದಲ್ಲಿ ತಗೊಂಡಾರಿ. ವೀರಪ್ಪನ ಈ ಉದ್ದೇಶದ ಮರ್ಮ ಅರಿತ ಅನೇಕ ರೈತರು ಮತ್ತು ಜಮೀನ್ದಾರರು ಆತನೊಂದಿಗೆ ಕೈ ಜೋಡಿಸಿದ್ರು. ನಿಜಾಮರೊಂದಿಗೆ ಸಂಪರ್ಕವನ್ನ ಸಾಧಿಸಿದ ಬ್ರಿಟಿಷರು ವೀರಪ್ಪನ ನೇತೃತ್ವದಲ್ಲಿನ ಬಂಡಾಯವನ್ನ ಸದೆಬಡಿಯಲು ಸೈನ್ಯವನ್ನ ನಿಯೋಜಿಸಿದ್ರಿ. ಯಾಕಂದ್ರ ಗೊತ್ತಲ್ವಾ, ಅವ್ರ ಬೆಸ್ಟ್ ಫ್ರೆಂಡ್ ಆಗ್ಯಾರ್ರಿ. ಬಹಳ ದಿನ ಪೂರ್ತಿ ಒಂದು 100 ವರ್ಷ ಬೆಸ್ಟ್ ಫ್ರೆಂಡೇ ಆಗಿರ್ತಾರ ಅವ್ರು, ಮರಾಠರು, ನಿಜಾಮರು, ಬ್ರಿಟಿಷರು. ಓಕೆ, ಸೊ ಈ ಬೆಸ್ಟ್ ಫ್ರೆಂಡ್ಸ್ ಗಳ ಮಧ್ಯದಲ್ಲಿ ಏನಾಯ್ತು ಅಂತಂದ್ರೆ ನಿಜಾಮರ ಜೊತೆ ಇಲ್ಲಿ ಕೊಪ್ಪಳದಾಗ ದಂಗೆ ಏಳಾಕತ್ತಾರ ಅನ್ನೋದು ಸ್ವಲ್ಪ ಕಿವಿಗೆ ಬಿದ್ದ ತಕ್ಷಣ ಬ್ರಿಟಿಷರ್ ಏನ್ ಮಾಡ್ತಾರ್ರಿ, ಆ ದಂಗೆಯನ್ನ ದಮನ ಮಾಡಾಕ ಬಂಡಾಯವನ್ನ ಸದೆಬಡಿಯಲು ಸೈನ್ಯವನ್ನ ನಿಯೋಜಿಸಿದ್ರು. ಕಡಿಮೆ ಸೈನಿಕರ ಬೆಂಬಲವನ್ನ ಹೊಂದಿದ್ದ ವೀರಪ್ಪ ಸತತವಾಗಿ ಹೋರಾಟವನ್ನ ನಡೆಸಿ ಮರಣ ಹೊಂದಿದನು. ತರುವಾಯ ಬ್ರಿಟಿಷ್ ಕೊಪ್ಪಳದ ಕೋಟೆಯನ್ನ ವಶಪಡಿಸಿಕೊಂಡ್ರು. ಈ ದಂಗೆಯ ಪ್ರಭಾವ ಅಲ್ಪಾವಧಿಯಾಗಿದ್ದರೂ ಅದಕ್ಕೆ ನಾಯಕತ್ವವನ್ನು ನೀಡಿದ್ದ ವೀರಪ್ಪ ಒಬ್ಬ ಸಮರ್ಥ ಸಶಸ್ತ್ರ ಹೋರಾಟಗಾರನೇ ಆಗಿದ್ದಾನೆ. ಸೊ ಕೊಪ್ಪಳದ ದಂಗೆ ಅಂತ ಬಂದ ತಕ್ಷಣ ನೆನಪಿರ್ಲಿ ವಿದ್ಯಾರ್ಥಿಗಳೇ, ವೀರಪ್ಪ. ಯಾರ್ರೀ? ವೀರಪ್ಪ ಪ್ರಮುಖನಾಗಿರುವಂಥದ್ದು, ಜಮೀನ್ದಾರ ವೀರಪ್ಪ ರೀ, ರೈಟ್. ಇಷ್ಟಕ್ಕ ಕೊಪ್ಪಳದ ದಂಗೆ ಇಲ್ಲಿಗೆ ಅಡಗಿ ಹೋಯ್ತ್ರಿ. ಸ್ವಲ್ಪ ಐತಿ ಕೊಪ್ಪಳದ ದಂಗೆ. ಯಾರು ಬಂಡಾಯ ಎದ್ರು ಅಂತಂದ್ರೆ ಎಸ್ ವೀರಪ್ಪ ರೀ, ಜಮೀನ್ದಾರ ವೀರಪ್ಪ. ಯಾರ ವಿರುದ್ಧ ಅಂತ ಕೇಳಿದ್ರೆ ಯಾರ ವಿರುದ್ಧ ರೀ? ನಿಜಾಮರ ವಿರುದ್ಧ. ಓಕೆ, ಬಿಟ್ರೆ ಮತ್ತೊಂದೇನಿಲ್ಲ.
ನೆಕ್ಸ್ಟ್ ನೋಡಿ, ಹಲಗಲಿಯ ಬೇಡರ ದಂಗೆ ರೀ. ಹಲಗಲಿಯ ಬೇಡರ ದಂಗೆ ಬಾಗಲಕೋಟೆ ಜಿಲ್ಲೆ ರೀ ಮುಧೋಳ ತಾಲೂಕಿನಲ್ಲಿ ಹಲಗಲಿ ಎಂಬುದು ಒಂದು ಪುಟ್ಟ ಗ್ರಾಮ. ಹಿಂದೆ ಇದು ಮುಧೋಳ ಸಂಸ್ಥಾನದ ಆಳ್ವಿಕೆಗೆ ಒಳಪಟ್ಟಿತ್ರಿ. 1857ರ ಬಂಡಾಯದ ಸಂದರ್ಭದಲ್ಲಿ ಬ್ರಿಟಿಷರು ತಮ್ಮ ಆಳ್ವಿಕೆಯ ಪ್ರದೇಶದಲ್ಲಿ ಶಸ್ತ್ರಗಳ ಬಳಕೆಯನ್ನ ನಿರ್ಬಂಧಿಸಿ ಕಾನೂನು ಒಂದನ್ನ ಜಾರಿಗೆ ಅವ್ರು ನೋಡ್ರಿ ಆಲ್ವೇಸ್, ಯಾಕಂದ್ರ ಸಾಮಾನ್ಯ ಜನರ ಹತ್ರ ಶಸ್ತ್ರಾಸ್ತ್ರಗಳು ಇದ್ದು ಅಂದ್ರೆ ಅವರು ನಮ್ಮ ವಿರುದ್ಧ ಅವುಗಳನ್ನ ಬಳಸಬಹುದು ಎನ್ನುವ ಒಂದು ವಿಚಾರದಿಂದ ಬ್ರಿಟಿಷರು ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಗೊಂಡ್ಬರ್ತಾರೆ. ಓಕೆ, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯನ್ನ 1857 ಒಳಗ ಯಾವಾಗ ಜಾರಿಗೆ ತಗೊಂಬಂದ್ರ 1857ರ ಸಂದರ್ಭದಲ್ಲಿ, ರೈಟ್. ಹಂಗಾಗಿ ಆದರೆ ಈ ಬೇಡರಿಗೆ ಏನಪ್ಪಾ ಅಂತಂದ್ರೆ ಅದರ ವಿರುದ್ಧ ಇವರು ಬ್ರಿಟಿಷರ, ಅದಕ್ಕಾಗಿನೇ ಬ್ರಿಟಿಷರ ವಿರುದ್ಧ ಇವರು ದಂಗೆ ಹೇಳ್ತಾರೆ. Because ಅವ್ರು ಪಾರಂಪರಿಕವಾಗಿ ಶಸ್ತ್ರಾಸ್ತ್ರಗಳನ್ನ ತಮ್ಮಲ್ಲಿಗೆ ತಮ್ಮ ಜೊತೆಗೆ ಇಟ್ಕೊಂಡು ಬಂದಿರುವಂತಹ, ರೈಟ್ ರೀ, ಅದು ಒಂದು ಜನಾಂಗ. ಸೊ ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ, ನೀವ್ಯಾಕೆ ನಮ್ಮ ಶಸ್ತ್ರಾಸ್ತ್ರಗಳ ಮೇಲೆ ನಿರ್ಬಂಧಿಸುವವರು, ನೀವು ಯಾರು ಇಂತಹ ಕಾನೂನು ತರೋರು ಅಂತ ಹೇಳಿ ಅವ್ರು ಹೋರಾಟ ಮಾಡ್ತಾರೆ ಅಷ್ಟೇ ಇದು. ಸೊ ಫಸ್ಟ್ ಗೊತ್ತಿರ್ಲಿ, ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಹಲಗಲಿ ಎಂಬುದು ಒಂದು ಪುಟ್ಟ ಗ್ರಾಮ. ಯಾವ ಜಿಲ್ಲೆ ಕೇಳಬಹುದು, ಹಾಗಾಗಿ ನೆನ್ಪಿಟ್ಕೋಬೇಕು. ಹಿಂದೆ ಇದು ಮುಧೋಳ ಸಂಸ್ಥಾನದ ಆಳ್ವಿಕೆಗೆ ಒಳಪಟ್ಟಿತ್ರಿ. 1857ರ ಬಂಡಾಯದ ಸಂದರ್ಭದಲ್ಲಿ ಬ್ರಿಟಿಷರು ತಮ್ಮ ಆಳ್ವಿಕೆಯ ಪ್ರದೇಶದಲ್ಲಿ ಎಲ್ಲೆಲ್ಲಿ ಬ್ರಿಟಿಷರ ಆಳ್ವಿಕೆ ಐತ್ರಿ ಅಲ್ಲೆಲ್ಲಾನು ಕೂಡ ಶಸ್ತ್ರಾಸ್ತ್ರಗಳ ನಿಷೇಧ, ಓಕೆ, ಶಸ್ತ್ರಗಳ ಬಳಕೆಯನ್ನು ನಿರ್ಬಂಧಿಸಿ ಕಾನೂನು ಒಂದನ್ನ ಜಾರಿಗೆ ತಂದರ್ರಿ. ಇದನ್ನ ಹಲಗಲಿಗೂ ಕೂಡ ಅನ್ವಯ ಮಾಡ್ಲಾಯಿತು. ಅಂದ್ರ ಹಲಗಲಿಯೊಳಗೂ ಕೂಡ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಳ್ಳುವಂಗಿಲ್ಲ ಜನರು. ಆದರೆ ಹಲಗಲಿಯ ಬೇಡರು ತಲೆತಲಾಂತರಗಳಿಂದ ಬೇಟೆಯಾಡುವ ಉದ್ದೇಶಕ್ಕೆ ಮುಕ್ತವಾಗಿ ಬಳಸುತ್ತಿದ್ದ ಬಂದೂಕುಗಳನ್ನ ಬ್ರಿಟಿಷರಿಗೆ ಒಪ್ಪಿಸಲು ಸಿದ್ಧನಿರ್ಲಿಲ್ರಿ. Because ನಾವು ಹಳೆಯ ಕಾಲಗಳಿಂದಲೂ ಕೂಡ ತಲೆಮಾರುಗಳಿಂದಲೂ ಕೂಡ ನಾವು ಬೇಟೆಯಾಡ್ತಾ ಬಂದಿದೀವಿ, ನಮ್ಮ ಹತ್ರ ಎಲ್ಲಾ ಬಂದೂಕುಗಳು ಇದಾವೆ, ನಾವ್ಯಾಕೆ ನಮ್ಮ ಅಂದ್ರೆ ಮುಕ್ತವಾಗಿ ಫ್ರೀಲಿ ಅವರು ಬಂದೂಕುಗಳು, ಇವಾಗ ಎಲ್ ಬಿಡ್ರಿ ಒಂದ್ ಸಣ್ಣ ಪಿಸ್ಟೋಲ್ ಇಟ್ಕೋಬೇಕಂದ್ರೂ ಲೈಸೆನ್ಸ್ ಬೇಕು, ಬಟ್ ಅವಾಗ ಆ ಸಮಯದಲ್ಲಿ ಮುಕ್ತವಾಗಿ ಅವರು ಬಂದೂಕುಗಳನ್ನ ಬಳಸ್ತಾ ಇದ್ರು. ಬಟ್ ಬ್ರಿಟಿಷರ್ ಏನ್ ಹೇಳಿದ್ರಿ, ನೀವು ಎಲ್ಲಾ ಶಸ್ತ್ರಾಸ್ತ್ರ ನಿಷೇಧ ಮಾಡಿ ನಿಮ್ಮ ಹತ್ರ ಇರುವಂತಹ ಎಲ್ಲಾ ಒಂದು ಶಸ್ತ್ರಾಸ್ತ್ರಗಳ ನಮಗ್ ಒಪ್ಪಿಸ್ರಿ ಅಂತ ಅವ್ರು ಕಾನೂನು ತಗೊಂಡ್ ಬಂದಿದ್ರಲ್ವಾ. ಸೊ ನಾವ್ಯಾಕೆ ನಮ್ಮ ಬಂದೂಕುಗಳನ್ನ ಕೊಡೋಣ ಅಂತ ಹೇಳಿ, ಅಥವಾ ನಾವ್ಯಾಕೆ ಅವುಗಳನ್ನ ಬಳಕೆ ಮಾಡೋದನ್ನ ನಿಷೇಧ ಮಾಡ್ತೀರಿ, ನಾವ್ಯಾಕೆ ಬಳಕೆ ಮಾಡೋದನ್ನ ಬಿಡ್ಬೇಕು, ಈ ರೀತಿಯಾಗಿ ಅವರು ತಮ್ಮ ಹೋರಾಟವನ್ನ ಸ್ಟಾರ್ಟ್ ಮಾಡ್ತಾರೆ. ಬೇಡರು ತಮ್ಮ ಪರಂಪರಾನುಗತವಾದ ಹಕ್ಕನ್ನು ಉಳಿಸಿಕೊಳ್ಳುವ ಉದ್ದೇಶದಿಂದ ಬ್ರಿಟಿಷರ ವಿರುದ್ಧ ಸಿಡಿದೆದ್ದರು. ಈ ಹೋರಾಟದಲ್ಲಿ ಹಲಗಲಿಯ ಸುತ್ತಮುತ್ತಲಿನ ಪ್ರದೇಶಗಳಾದ ಮಂಟೂರು, ಬೋದಾನಿ, ಓಕೆ, ಅಲಂಗುಡಿಯ ಬೇಡರು ಹಲಗಲಿಯ ಬೇಡರೊಂದಿಗೆ ಸೇರಿಕೊಂಡರು. ಇವರ ಬಂಡಾಯವನ್ನ ಹತ್ತಿಕ್ಕಲು ನವೆಂಬರ್ನಲ್ಲಿ, ಯಾವ ತಿಂಗಳ್ರಿ, ನವೆಂಬರ್ನಲ್ಲಿ ಇಂಗ್ಲಿಷರ ಸೇನೆ ಹಲಗಲಿ ಗ್ರಾಮವನ್ನ ತಲುಪಿತ್ರಿ. ಬಂಡಾಯವೆದ್ದ ಬೇಡರನ್ನ ನಿಷ್ಕರುಣವಾಗಿ, ಅಂದ್ರೆ ಯಾವುದೇ ರೀತಿಯಾಗಿ ಕರುಣೆ ಇಲ್ಲದೆ ಹೆಂಗ್ ಬೇಕ್ರಿ ಹಂಗ ಸುಟ್ಟಾಕಿ ಬೀಸಾಕಿ ಅವ್ರನ್ನ ಬಂದೂಕ್ಲೆ ಹೊಡೆದು ಗುಂಡಿಟ್ಟು ಕೊಂದ್ರು. ಇವೆಲ್ಲಾನು ಕೂಡ ಅಲ್ಲಿ ಏನಂತಾರಲ್ಲ, ಒಂದು ಹ್ಯೂಮನ್ ಅಸೆಸಿನೇಷನ್ ಅಂತಾರ ನೋಡ್ರಿ ಅದು. ಓಕೆ, ಎಸ್ ರೀ, ಅದು ನಿರ್ನಾಮಕವಾಗಿ ನೋಡ್ರಿ, ನಿಷ್ಕರುಣವಾಗಿ ಅವ್ರನ್ನ ಅತ್ಯಂತ ದಮನಕಾರಿಯಾಗಿ ನರಸಂಹಾರ ಅಂತ ಹೇಳಬಹುದು. ಈ ರೀತಿ ಮಾಡಿ ಇಂಗ್ಲಿಷರು ಬಂಡಾಯವನ್ನ ಹತ್ತಿಕ್ಕಿದ್ದಾರೆ, ನರಸಂಹಾರವನ್ನ ಮಾಡಿ. ಬಂಡಾಯಗಾರರನ್ನ ಗಲ್ಲಿಗೇರಿಸುವುದರ ಮೂಲಕ ಈ ಬಂಡಾಯವು ಆಟೋಮೆಟಿಕ್ಲಿ ಕೊನೆಗೊಳ್ತು. ಯಾರ್ಯಾರು ಬಂಡಾಯ ಮಾಡಿದ್ದಾರಿ ಅವ್ರನ್ನೆಲ್ಲ ಗಲ್ಲಿಗೇರಿಸಿದ್ರು, ಮುಗಿದೋಯ್ತಿದು. ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ಬಗ್ಗೆ ನೋಡ್ರಿ, ಸರ್ಕಾರದ ಅನುಮತಿ ಇಲ್ಲದೆ ಆಯುಧಗಳನ್ನ ಭಾರತೀಯರು ಹೊಂದುವಂತಿರ್ಲಿಲ್ಲ. ಇದ್ದಂತ ಆಯುಧಗಳನ್ನ ಅವ್ರಿಗೆ ವಾಪಸ್ ಬಿಡೋದ್ರಿ. ವಿತೌಟ್ ಅವ್ರ ಪರ್ಮಿಷನ್ ಯಾವುದೇ ರೀತಿಯಾಗಿ ಬಂದೂಕುಗಳನ್ನ ಅಥವಾ ಶಸ್ತ್ರಾಸ್ತ್ರಗಳನ್ನ ಪ್ರಯೋಗ ಮಾಡುವಂಗಿಲ್ಲ. ಇದೇ ಒಂದು ವಿಚಾರ. ಸೊ ಮೋಸ್ಟ್ಲಿ ಇದನ್ನು ಓದಿರ್ತೀರಿ, ಹಂಗಾಗಿ ನಾನ್ ಜಾಸ್ತಿ ಹೇಳಿಲ್ಲ. ಅಂಡ್ ಏನು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಇರ್ಲಿಲ್ರಿ. ಎಲ್ಲಾ ಜಡಗ ರಾಮಿ ಅವ್ರ ಬಗ್ಗೆ ಎಲ್ಲಾ ಕೊಟ್ಟಿದ್ರು. 7th ಅಲ್ಲಿ ಆಲ್ರೆಡಿ ನಾವು ಅದ್ರ ಬಗ್ಗೆ ತಿಳ್ಕೊಂಡಿದೀವಿ. ಎಸ್, ಸೊ ಇವು ಕೆಲವೊಂದಿಷ್ಟು ಕ್ವಶನ್ಸ್ ಇದಾವೆ. ಮುಗೀತು, ಬಹಳ ದೊಡ್ಡ ಲೆಸನ್ ರೀ ಅಂತ ಹೇಳ್ತಾ ಇದ್ರಿ. ಸೊ ಎರಡೇ ಕ್ಲಾಸ್ ಅಲ್ಲಿ ಮುಗಿದು ಹೋಯ್ತು. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಡ್ಯಾಶ್ ಮತ್ತು ಡ್ಯಾಶರ್ ನಡುವೆ ನಡೆಯಿತು. ಎಸ್, ಅಫ್ಕೋರ್ಸ್ ರೀ, 1767ರಿಂದ 69ರ ನಡುವೆ ಅಲ್ವಾ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದ ರೀ? ಮಂಗಳೂರು ಒಪ್ಪಂದ. ಮಂಗಳೂರು ಒಪ್ಪಂದ. ರಾಜ ಒಡೆಯರ್ ಅನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡರ್ರಿ ಯಾವುದನ್ನ? ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣವನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ್ರು. ಕಿತ್ತೂರು ರಾಣಿ ಚೆನ್ನಮ್ಮಾರಿ ಎಂಬ ಹುಡುಗನನ್ನ ಯಾರ್ದು? ಶಿವಲಿಂಗ ಅಲ್ವಾ? ಶಿವಲಿಂಗ ಸ್ವಲ್ಪ ಹೇಳ್ರಿ. ಶಿವಲಿಂಗ ಪಕ್ಕ? ಎಸ್. ಕಿತ್ತೂರು ರಾಣಿ ಚೆನ್ನಮ್ಮನ ಸಂಸ್ಥಾನದ ರಾಯಣ್ಣನ ಊರು ಯಾವ್ದ್ರಿ? ರಾಯಣ್ಣನ ಊರು ಸಂಗೊಳ್ಳಿ. ಎಸ್, ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಇದೆ. ಸುರ್ಪುರದ ಈಗಿನ ಜಿಲ್ಲೆ ಯಾವ ಜಿಲ್ಲೆ ಒಳಗೈತ್ರಿ ಸುರ್ಪುರ್? ಪವಿ ಯಾದಗಿರಿ ಒಳಗದಿ, ಪವಿ ಬಳ್ಳಾರಿ ಒಳಗದ. ಯಾದಗಿರಿ ನಮ್ ಜಿಲ್ಲೆ ರೀ. ಈಗಿನ ಬಾಗಲಕೋಟೆ ಜಿಲ್ಲೆಯ ಡ್ಯಾಶ್ ಬೇಡರು ವಿರುದ್ಧ ದಂಗೆ ಎದ್ರು. ಯಾರ್ರಿ? ಬಾಗಲಕೋಟೆ ಜಿಲ್ಲೆ ಯಾವುದು? ಹಲಗಲಿ. ಓಕೆ, ಮುಧೋಳ ತಾಲೂಕ್ ರೀ. ಅಮರ ಸುಳ್ಯ ಬಂಡಾಯವು ಮೂಲತಃ ರೈತರ ಬಂಡಾಯವಾಗಿತ್ತು.
ಎಸ್, ಸೊ ಇವೆಲ್ಲ ಕ್ವಶನ್ಸ್ಗಳು ಇದಾವೆ, ಬಟ್ ನಾನು ಇವೆಲ್ಲದಕ್ಕೂ ಕೂಡ ಆನ್ಸರ್ ಇವುಗಳನ್ನ ಬರ್ದಿಲ್ರಿ, ಬರಿಬೇಕಿದು ಒಂಚೂರು ಕ್ವಶನ್ ಆನ್ಸರು. ಸೊ ನಾನು ಇವಾಗ ಪ್ರಿಪೇರ್ ಮಾಡ್ತೀನಿ ಅದನ್ನ. ನೆಕ್ಸ್ಟ್ ಲೆಸನ್ ಇದೆ ಅಧ್ಯಾಯ 5, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು. ಸೊ ಇದನ್ನ ನಾನು 6 ಗಂಟೆಗೆ ತಗೋತೀನಿ ವಿದ್ಯಾರ್ಥಿಗಳ, because ಇವಾಗ ನೋಟಿಫಿಕೇಶನ್ ಹೋಗಿಲ್ಲ, ರೈಟ್ ರೀ? ನೋಟಿಫಿಕೇಶನ್ ಹೋಗಿಲ್ಲ. ಸೊ ಸುಮಾರು ವಿದ್ಯಾರ್ಥಿಗಳು ಪಾಪ ಜಾಯಿನ್ ಆಗಿಲ್ರಿ. ಇದನ್ನ ನಾನು 6 ಗಂಟೆ ತಗೋತೀನಿ. ಅಂಡ್ ಇದು ಪೂರ್ತಿ ಏನ್ ಇವಾಗ ಲೆಸನ್ ನಂಬರ್ 4 ಮುಗಿಸಿದ್ವಿ ಅಲ್ವಾ, ಲೆಸನ್ ನಂಬರ್ 4 ಅದರದ ಘಟಕ ಪರೀಕ್ಷೆ ನಾಳೆ ಮಾರ್ನಿಂಗ್ ತಗೋತೀನಿ 10:30ಕ್ಕೆ. Because ಸುಮಾರು ಕ್ವಶನ್ಸ್ ಇದಾವ್ರಿ, I think 35 questions ಇದಾವೆ. ಸೊ ನಾಳೆ ಮಾರ್ನಿಂಗ್ ಮಾರ್ನಿಂಗ್ ಆ ಕ್ವಶನ್ಸ್ಗಳು ನಿಮ್ಗೆ ಸರಿಯಾಗಿ ಅಂಡರ್ಸ್ಟ್ಯಾಂಡ್ ಆಗ್ತಾವ. ಓಕೆ, ನಾಳೆ ಮಾರ್ನಿಂಗ್ ಫ್ರೆಶ್ ಮೈಂಡ್ಲೆ ಆರಾಮಾಗಿ ಒಂದ್ ತಾಸು ಕುತ್ಕೊಂಡು ಅವೆಲ್ಲ ಕ್ವಶನ್ಸ್ಗಳಿಗೆ ನೀವು ಆನ್ಸರ್ ಕೊಡಬಹುದು, ಯಾವುದೇ ಟೆನ್ಷನ್ ಇರ್ಲಾರ್ದೆ. ಹಂಗಾಗಿ ಇದನ್ನ 6 ಗಂಟೆಗೆ ಹೇಳ್ತೀನಿ ಥಿಯರಿ, ಅಂಡ್ ಅದನ್ನ ನಾಳೆ ಮಾರ್ನಿಂಗ್ ತಗೋತೀನಿ. ಓಕೆ, ಇವತ್ತಿನಲ್ಲಿ ಲೆಸನ್ ಮುಗಿಸೋದಿತ್ತು, that's why ಮುಗಿಸ್ದೆ. ಕ್ಲಾಸ್ ಇವತ್ತು ಸೈಕಾಲಜಿ 9 ಗಂಟೆ ಕ್ಲಾಸ್ ಕೂಡ ತಗೋತೀನಿ. ಇವತ್ತು ಸೈಕಾಲಜಿ ಕ್ಲಾಸ್ ತಗೋತೀನಿ ರೀ. ಇವತ್ತು 2 ಕ್ಲಾಸ್ ಆಗ್ತಾವ, don't worry. Notification ಹೋಗಿಲ್ಲ, ಅದಕ್ಕೋಸ್ಕರ ಪಾಪ ಎಷ್ಟೋ ವಿದ್ಯಾರ್ಥಿಗಳಿಗೆ ಗೊತ್ತೇ ಆಗಿಲ್ಲ. Thank you so much for watching this ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ಒಂದು ಕ್ಲಾಸಲ್ಲಿ.